Hi everyone, welcome to my YouTube channel. ಸಂಚಿಕೆ ಶುರುವಿನಲ್ಲಿ ರಚನಾ ಹೇಳ್ತಾಳೆ ಬಾಲನ್ಗೆ, ಜೀವ ಪಾಲಿಗೆ ತಾಯಿನೇ ಶತ್ರುನಾ? ತಾಯಿಯಿಂದನೇ ಜೀವ ಅವನ ಮನೆಗೆ ಹೋಗ್ತಾ ಇಲ್ವಾ? ಮತ್ತು ಆ ಕುಟುಂಬದ ಜೊತೆ ಜೀವನ ಸೇರಿಸೋದಾದರೂ ಹೇಗೆ? ಅದಕ್ಕೆ ಬಾಲ ಹೇಳ್ತಾನೆ, ಅದಕ್ಕೆ ಅವ್ರ ತಾಯಿ ಪದ್ಮಜ ಅವ್ರ ಮನ್ಸು ಕರಗಬೇಕು ಅಂತ, ಮಗನೇ ಅಂತ ಅವರೇ ಕರಿಬೇಕು ಅಂತ ಹೇಳ್ತಾನೆ. ಬೈ ಚಾನ್ಸ್ ಕರೆದ್ರೆ ಅಂತ ಅವಳು ಹೇಳ್ದಾಗೆ ಬಾಲ ಹೇಳ್ತಾನೆ, ಸಂತೋಷವಾಗಿ ಆ ಮನೆ ಒಳಗಡೆ ಹೊರಡ್ತಾನೆ. ಒಂದು ವೇಳೆ ಆ ಥರ ನೆರವೇರಿದರೆ ಅವನು ಅವನಿಗಿರೋ ಅಂತಸ್ತಿಗೆ ಈ ಥರ ಫುಡ್ ಟ್ರಕ್ ನಡೆಸೋ ಅವಶ್ಯಕತೆಯೇ ಇಲ್ಲ. ಆ ಮನೆಯಲ್ಲಿ ಕೈಗೊಬ್ಬರು ಆಳು, ಕಾಲ್ಗೊಬ್ಬರು ಆಳಿದ್ದಾರೆ. ಅವರು ಕುತ್ಕೊಂಡು ತಿಂದರೂ ಕರಗದೇ ಇರೋ ಆಸ್ತಿ. ಅರಮನೆಯಂತಹ ಆ ಬಂಗ್ಲೆಯಲ್ಲಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ರಾಜನ ಥರ ಇರ್ಬೋದು ಅಂತ ಹೇಳ್ತಾನೆ ಬಾಲ. ಇಲ್ಲಿ ನಿಧಿನ ತೋರಿಸ್ತಾರೆ. ನಿಧಿ ಮನೋಹರ್ ರೂಮಲ್ಲಿ ಹುಡುಕ್ತಾ ಇರ್ತಾಳೆ. ಹಾಗೆ ಕೆಲವೊಂದು ಗೊ ಕಲರ್ ಕಲರ್ ಗುಬ್ಬಚ್ಚಿಗಳು ಕಾಣ್ತವೆ. ಇದೇನು ಚಿಕ್ಕಪ್ಪ ಇದರಲ್ಲಿ ಈ ಥರ ಇಟ್ಕೊಂಡಿದ್ದಾನಂತ ನೋಡ್ತಾ ಇರ್ತಾಳೆ. ಅದರಲ್ಲಿ ಮುದ್ದು ಮಗಳೇ ಬಂಗಾರಿ ರಚನಾ ಅಂತೆಲ್ಲ ಬರೆದಿರುತ್ತೆ. ಅದನ್ನು ನೋಡಿ ಮನೋಜ್ ಚಿಕ್ಕಪ್ಪ ಹಂಗಾರೆ ಸಂದೇಶ ಕಳಿಸ್ತಾ ಇದ್ದದ್ದು ಇದನ್ನು ರಚನಾ ಅಕ್ಕನಿಗೆ ಅಂತ ಹೇಳಿ ತೆಗಿತಾ ಇರ್ತಾಳೆ. ಅದೇ ಟೈಮಲ್ಲಿ ವಜ್ರೇಶ್ವರಿ ಅಲ್ಲಿಗೆ ಬರ್ತಾಳೆ. ಬಂದಿದ ತಕ್ಷಣ ನಿಧಿ, ಮನೋಹರ್ ಇಲ್ಲ ಟೈಮಲ್ಲಿ ಮನೇಲಿ ಏನು ಮಾಡ್ತಾಯಿದ್ಯಾ ನೀನು ಅಂತ ಹೇಳಿದಾಗ, ವಾರ್ಡ್ರೂಪಲ್ಲಿ ನನಗೆ ಇಡೋಕ್ಕೆ ಜಾಗ ಏನೂ ಇರಲಿಲ್ಲ ದೊಡ್ಡಮ್ಮ, ಅದಕ್ಕೆ ಇಲ್ಲೇ ಇಟ್ಟಿದ್ದೆ, ಅದಕ್ಕೆ ಕೆಲವೊಂದು ಫೈಲ್ಗಳು ತೊಗೊಂಡೋಗೋಣ ಅಂತ ಬಂದೆ ಅಂತೇಳಿ ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾಳೆ. ಅದೇ ಟೈಮಿಗೆ ಜೀವನ ತೋರಿಸ್ತಾರೆ. ಜೀವ ತರಕಾರಿ ತೊಗೊಂಬಂದು ಕೂತ್ಕೊಂತಾನೆ. ಆವಾಗ ರಕ್ಷಿತ್ ಮಾತಾಡಿಸ್ತಾನೆ. ಅದಕ್ಕೇನು ರೆಸ್ಪಾನ್ಸ್ ಮಾಡೋದಿಲ್ಲ, ಮಾತಾಡೋದಿಲ್ಲ. ಬಂದೆ ಜೀವ, ಕುಡಿಯೋಕೆ ಏನಾದರೂ ತೊಗೊಂಬರೋಣ ಬರಲಾ ಅಂತ ಹೇಳ್ತಾಳೆ ರಚನಾಗೆ. ರಚನಾ ಹೇಳ್ತಾಳೆ. ಆವಾಗ ಜೀವ ಸುಮ್ಮನೆ ಇರ್ತಾನೆ. ಆವಾಗ ಕೃಷ್ಣ ಹೇಳ್ತಾಳೆ, ಏನು ಬೇಡಮ್ಮ, ನಾನೇ ತಣ್ಣಗೆ ಏನಾರ ಮಾಡ್ಕೊಂಬರ್ತೀನಿ, ಕುಡಿತಾರೆ ಅಂತ ಹೇಳಿದಾಗ ಅವಾಗ ರಕ್ಷಿತ್ ಮಾತಾಡಿಸ್ತಾನೆ. ಆವಾಗ ಅವ್ರು ಮಾತಾಡೋದಿಲ್ಲ ಏನೆಲ್ಲ, ಶಿಸ್ತು ಎದ್ದು ಒಳಗಡೆ ಹೊಂಟು ಹೋಗ್ಬಿಡ್ತಾನೆ. ಆವಾಗ ಎಲ್ಲರೂ ಮನೆಯವರೆಲ್ಲ ಮುಖ ಮುಖ ನೋಡ್ತಾ ಇರ್ತಾರೆ. ಬೇಬಿ ಹಾಗೇ ಇದ್ದಾನೆ ಅಮ್ಮ, ಅಮ್ಮ ಮುಖದಲ್ಲಿ ನಗು ತರ್ಸೋದು ಹೇಗೆ ಅಂತ ಮಾತಾಡ್ತಾ ಇರ್ತಾರೆ. ಇಲ್ಲಿ ಜೀವ, ನನ್ನ ಜಾತಕನೇ ಸರಿ ಇಲ್ವೇನೋ, ನನ್ನಿಂದ ಹೆತ್ತೋರಿಗೂ ಸುಖ ಸಿಗಲಿಲ್ಲ, ಒಡ ಹುಟ್ಟಿದವರಿಗೆ ನನ್ನಿಂದ ಸುಖ ಸಂತೋಷ ಸಿಗಲಿಲ್ಲ, ಜೀವನ ಪೂರ್ತಿ ನನ್ನ ಜೊತೆ ಹೆಜ್ಜೆ ಇಡ್ತೀನಂತ ಬಾ ಬಂದ ಮಾಧುರಿ ಅರ್ಧ ದಾರಿಲೇ ಪ್ರಯಾಣ ಮುಗಿಸ್ಕೊಂಡು ಹೊರಟೋದ್ಲು. ಆವಾಗ ಏನಾಗುತ್ತೋ ಅಂತ ಭಯದಲ್ಲಿ ಕೃಷ್ಣ ಇರ್ತಾಳೆ. ಅಮ್ಮನ ಜೊತೆ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡಿದ್ದ ರಚನಾ ನನ್ನ ಸಹವಾಸದಿಂದ ತವರಿನ ಋಣನೇ ಮುಗಿಸ್ಕೊಂಡ್ಬಿಟ್ಲು. ಈಗ ಅಪ್ಪನ ಸಾವು ಇಂಡೈರೆಕ್ಟ್ ಇಂಡೈರೆಕ್ಟಾಗಿ ನಾನೇ ಕಾರಣ ಅಂತ ಹೇಳ್ತಾ ಇರ್ತಾನೆ. ಅದೇ ಟೈಮಲ್ಲಿ ರಚನಾ ಬರ್ತಾಳೆ. ರಚನಾ ಬಂದ್ಬಿಟ್ಟು ಹೇಳ್ತಾಳೆ, ಜೀವ ಇವತ್ತು ಫುಡ್ ಟ್ರಕ್ಕಿಗೆ ಹೋಗಲ್ವಾ ಅಂತ. ಇಲ್ಲ ಹೊರಟಿದ್ದೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಸರಿ ನಾನು ಹೋಗ್ತೀನಿ ಅಂತ. ನೋಡು ಜೀವ, ನಿನ್ನೆ ನೀನು The great king, gold king Jagadish ಮಗ ಅಂತ ಎಲ್ಲರಿಗೂ ಗೊತ್ತಾಗಿದೆ. ಬಂದು ಹಲವಾರು ಪ್ರಶ್ನೆ ಕೇಳ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಇಲ್ಲಾಂದರೆ ಒಂದೆರಡು ದಿನ ಫುಡ್ ಟ್ರಕ್ ಓಪನ್ ಮಾಡಬೇಡ ಅಂತ ಅವಳು ಹೇಳ್ತಾಳೆ. ಇಲ್ಲ ರಚನಾ, ಹಾಗೇನಿಲ್ಲ, ಎಷ್ಟು ದಿನ ಅಂತ ಮರೆ ಮಾಚ್ಕೊಂಡು ಕೂತಿರ್ತೀಯ, ಒಂದು ದಿವಸ ಅಲ್ದೊಂದು ದಿವಸ ಹೊರಗಡೆ ಹೋಗಲೇಬೇಕಲ್ಲ, ನಾನು ಆನ್ಸರ್ ಮಾಡ್ತೀನಿ ಬಿಡಿ ಅಂತೇಳಿ ಅಲ್ಲಿಂದ ಹೊರಡ್ತಾನೆ. ನಡಿ ಬಾಲ ಹೋಗೋಣ ಫುಡ್ ಟ್ರಕ್ಕಿಗೆ, ಈಗಲೇ ಟೈಮ್ ಆಗೋಯ್ತು ಅಂತ ಬಾಲನ್ ಕರೀತಾನೆ. ಅದಕ್ಕೆ ಕೃಷ್ಣ ಹೇಳ್ತಾಳೆ, ಅಲ್ಲ ಬೇಬಿ, ಹೋ ನಮಗೆ ಅಷ್ಟೊಂದು ಆಸ್ತಿ ಅಷ್ಟೊಂದು ಕಾರು ಎಲ್ಲ ಇರ್ಬೇಕಾದ್ರೆ ನಾವು ಯಾಕೆ ಹೋಗಬೇಕು ಫುಡ್ ಟ್ರಕ್ಕಿಗೆ, ನಾವು ಆರಾಮಾಗಿ ನಮ್ಮ ಮನೆಗೆ ಹೋಗ್ಬೋದಲ್ಲ ಅಂತ ಹೇಳಿದಾಗ ಜೋರಾಗಿ ಗದರ್ತಾನೆ ಅವಳಿಗೆ. ಇಲ್ಲಿ ಮನೆಯವರೆಲ್ಲ ಚರ್ಚೆಗೆ ಕರೆದಿರ್ತಾರೆ ಲಾಯರ್ ಭರಣ ಸರ್ನ. ಆವಾಗ ಆಸ್ತಿ ಡಿವೈಡ್ ಮಾಡೋ ಸಲುವಾಗಿ ಕರೆದಿರ್ತಾರೆ, ಇಲ್ಲಿ ವಿಲ್ಲಲ್ಲಿ ಏನಿದೆ ಅಂತ ಹೇಳೋದಕ್ಕೆ. ಅದಕ್ಕೆ ಅವನು ಹೇಳ್ತಾನೆ, ನಾನೊಂದು ವಿಲ್ಲೆಲ್ಲ ಓದೋಕ್ಕೆ ಬಂದಿರೋದು, ಪತ್ರ ಓದೋಕ್ಕೆ ಬಂದಿದ್ದೀನಿ ಅಂತ ಹೇಳಿದಾಗ ಅದಕ್ಕೆ ರಾಣ ಹೇಳ್ತಾನೆ, ನೀವು ಪತ್ರ ಏನು ಬೇಡ, ಏನಿದೆಯೋ ಆ ವಿಷಯ ಹೇಳಿ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಆಯಿತು, ನೀವೇನಾದ್ರೂ ಈಗ ಶ್ರಾದ್ದ ಮಾಡಬೇಕು ಜಗದೀಶ್ ಅವ್ರದ್ದು ಅಂತ ಅಂದರೆ ಅದಕ್ಕೆ ಸಂಜೀವ್ ರಾಘವ್ ಬರಲೇಬೇಕು, ಅವ್ನು ಬಂದ್ರೇ ನೆರವೇರೋದು ಅಂತ ಹೇಳಿದಾಗ ಮನೆಯವರೆಲ್ಲ ಅಡ್ಡಿ ಮಾಡ್ತಾರೆ, ಅವ್ನು ಬರೋ ಬರೋ ಹಾಗಿಲ್ಲ, ಅವನು ಒಳಗಡೆ ಸಮೇತ ನಾವು ಕರ್ಕೊಳೋದಿಲ್ಲ, ಏನಿದೆ ಅಂತ ಬರ್ತಾನೆ ಅವ್ನು ನಮ್ಮ ಪಾಲಿ ಸತ್ತ ಅಂತೇಳಿ ಎಲ್ಲ ಮನೆಯಲ್ಲೆಲ್ಲ ಮಾತಾಡ್ತಾ ಇರ್ತಾರೆ. ಅದಕ್ಕೆ ಅವನು ಹೇಳ್ತಾನೆ, ನೀವೇನು ಹೇಳಿದ್ರು ನಾನು ಕೇಳೋಕ್ಕೆ ಹೋಗಲ್ಲ, ಆ ವಿಲ್ಲಲ್ಲಿ ಏನಿದೆಯೋ ಪತ್ರದಲ್ಲಿ ಏನಿದೆಯೋ ಅದ್ರ ಪ್ರಕಾರ ನೀವು ನಡೆದ್ರೆ ನಿಮಗೆಲ್ಲ ಒಳ್ಳೆಯದು, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತಾರೆ. ಬೇಬಿ, ಇದನ್ನೆಲ್ಲ ನಿನಗೆ ಯಾರು ಹೇಳ್ಕೊಟ್ರು ಅಂತ ಜೀವ ಕೃಷ್ಣನ್ ಕೇಳಿದಾಗ ಆವಾಗ ರಚನಾ ಹೇಳ್ತಾಳೆ, ಯಾರಿಗೆ ಹೇಳ್ಕೊಡ್ತಾರೆ, ನಿನ್ನೆ ಟಿ ವಿಲಿ ನ್ಯೂಸಲ್ಲೆಲ್ಲ ನೋಡಿದಾಳಲ್ಲ ಅದಕ್ಕೆ ಅವಳು ಕೇಳಿದಾಳೆ ಅಂತ ರಚನಾ ಬಾಯಿ ಮುಚ್ಚಿಸ್ತಾಳೆ. ಆವಾಗ ಬಾಲ ಹೇಳ್ತಾನೆ, ಇಲ್ಲ ಜೀವ, ನಾನೇ ಅವ್ರ ಅಪ್ಪನ ಬಗ್ಗೆ ತಂದೆ ಬಗ್ಗೆ ಎಂಥವ್ರಿಗೂ ಗೊತ್ತಿರುತ್ತಲ್ಲ, ಹಿನ್ನೆಲೆ ತಿಳ್ಕೊಬೇಕಂತ ಅದಕ್ಕೆ ನಾನು ಸ್ವಲ್ಪ ಹೇಳಿದೆ ಅಂತ ಹೇಳಿದಾಗ ಆವಾಗ ನೋಡು ಬೇಬಿ, ಅವರು ನಮ್ಮವರೇ ಆದರೂ ಅವ್ರು ನಮ್ಮವರಲ್ಲ, ನಾವು ಅದ್ರ ಬಗ್ಗೆ ಆಸೆ ಪಡೋಕ್ಕೆ ಹೋಗಬಾರ್ದು, ಇಷ್ಟು ದಿನ ನಾವು ಹೇಗಿದ್ವೋ ಹಾಗೇ ಇರಬೇಕು ಅಂತ ಹೇಳಿ ಅವಳಿಗೆ ಸಮಾಧಾನ ಮಾಡ್ತಾನೆ. ಅದಕ್ಕೆ ಬಾಲ ಹೇಳ್ತಾನೆ, ನಡಿ ಕೃಷ್ಣ, ನಾವು ಹೊರಗಡೆ ಹೋಗಿ ಒಂದು ರೌಂಡ್ ಸುತ್ತಾಡ್ಕೊಂಬರೋಣ ಅಂತ ಹೇಳ್ತಾನೆ. ಅದಕ್ಕೆ ಅಲ್ಲಿಂದ ಕರ್ಕೊಂಡು ಹೊರಡ್ತಾನೆ. ಆವಾಗ ರಚನಾ ಹೇಳ್ತಾಳೆ, ಜೀವ ನಿನ್ನ ಹತ್ರ ಒಂದು ವಿಷಯ ಶೇರ್ ಮಾಡಲಾ ಅಂತ ಹೇಳಿ ಅಂತ ಹೇಳಿದಾಗ, ನಾನು ಮದುವೆಗೆ ಮುಂಚೆ ಒಂದು ಕನಸು ಕಂಡಿದ್ದೆ, ನಾನು ತುಂಬ ಕುಟುಂಬದಾಗೆ ಮದುವೆ ಆಗಬೇಕು, ಪ್ರತಿ ಮಾತಿಗೂ ಅಧಿಕಾರ ಚಲಾಯಿಸೋ ಒಬ್ಬ ಅತ್ತೆ ಇರಬೇಕು, ನನಗೆ ಅದು ಕೊಡಿಸು ಇದು ಅಣ್ಣಗೆ ಹೇಳಿ ಅದು ಕೊಡಿಸು ಇದು ಕೊಡಿಸು ಅಂತ ಹೇಳೋ ನಾದಿನಿ ಇರಬೇಕು, ಹಾಗೆ ಅತ್ತಿಗೆ ಅಣ್ಣಗೆ ಏನಾರ ಹೇಳಿ ನನಗೆ ಒಂದು ಕೆಲಸ ಕೊಡಿಸು ಅನ್ನೋ ಥರ ಮೈದುನ ಇರಬೇಕು ಅಂತ ಎಲ್ಲ ತುಂಬ ಕನಸ್ಕೊಂಡಿದ್ದೆ. ನೋಡಮ್ಮ ಸೊಸೆ, ನಿನ್ನ ಕೈಯಿಂದ ಒಂದು ಕಾಫಿ ಸಿಗುತ್ತಾ ಅಂತ ಕೇಳೋ ಮಾವ ಇರಬೇಕು ಅಂತ ಕನಸು ಕಟ್ಟಿದ್ದೆ ಜೀವ. ಆ ಕ ನಿಮ್ಮನ್ನು ಮದುವೆ ಆದಮೇಲೆ ಹೋಗಲಿ ಬಿಡು, ಹೇಗೋ ಮದುವೆ ಆಗಿದೆಯಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಇರೋಣ ಅಂತ ಹಿಂಗೆ ತಿಳ್ಕೊಂಡಿದ್ದೆ. ಆದರೆ ಇವಾಗ ನನಗೆ ಗೊತ್ತಾದ ಮೇಲೆ ನನಗೆ ಆ ತುಂಬ ಕುಟುಂಬದ ಜೊತೆ ನಾನು ಒಬ್ಳು ಹೋಗಬೇಕು, ನಮ್ಮ ಮನೆಗೆ ಹೋಗಬೇಕು ಅಂತ ಆಸೆ ಆಗ್ತಿದೆ ಜೀವ.
ಹೋಗೋಣವಾ ಅಂತ ಕೇಳ್ತಾಳೆ. ಅದಕ್ಕೆ ಜೀವ ಹೇಳ್ತಾನೆ, ಇಷ್ಟು ದಿನ ನೀವೇನು ಕನಸು ಕಟ್ಟಿದ್ರೋ ಏನು ಮಾಡಿದ್ರೋ ನನಗದು ಗೊತ್ತಿಲ್ಲ. ನಿನ್ನೆವರೆಗೂ ನೀವೇನು ನನ್ನ ಬಗ್ಗೆ ಏನು ನೋಡಿದ್ರೋ ಅದು ಸುಳ್ಳು ಅಂದ್ಕೊಂಬಿಡಿ, ಬೇಡ. ನಮ್ಮ ಜೀವನದಲ್ಲಿ ನಾನು, ನೀವು, ಕೃಷ್ಣ, ಬಾಲ ಅಷ್ಟೇ ನಮ್ಮ ಜೀವನದಲ್ಲಿ ಸುಖ ನೆಮ್ಮದಿ ಎಲ್ಲ ಇರೋದು. ಅವರೇ ನಮ್ಗೆ ಆಸ್ತಿ, ಅವರೇ ನಮ್ಮ ಪ್ರಪಂಚ ಅಂತ ತಿಳ್ಕೊಂಬಿಡಿ ಅಂತ ಹೇಳ್ತಾನೆ. ಜೀವ ಅಂತಾಳೆ. ಅದಕ್ಕೆ ಬೇಡ, ಅಲ್ಲಿಗೆ ಸ್ಟಾಪ್ ಮಾಡಿ ಸಾಕು ಅಂತ ಹೇಳ್ತಾನೆ ಜೀವ. ಭರಣಿ ಸರ್ನ ತೋರಿಸ್ತಾರೆ. ಭರಣಿ ಸರ್ ಹೇಳ್ತಾರೆ, ನೀವು ಈಗಲೇ ಕೇಳಲೇಬೇಕು, ಈಗ ಶ್ರಾದ್ದ ಕಾರ್ಯ ನಡೆಯೋಕ್ಕಿಂತ ಮುಂಚೆ ಫಸ್ಟು ಅವನು ಸಂಜೀವ ರಾಘವ ಬಂದು ಸ್ಟೇ ಆಗಬೇಕು ಅಂತ ಹೇಳಿದಾಗ ಅದಕ್ಕೆ ರಾಣ ಅದಾಗೋದಿಲ್ಲ, ನಾವು ಯಾರು ಅವನ್ನ ಅಕ್ಸೆಪ್ಟ್ ಮಾಡೋದಿಲ್ಲ ಅಂತ ಹೇಳ್ತಾನೆ. ಅಕ್ಸೆಪ್ಟ್ ಮಾಡಲಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ ಅಂಥೇಳಿ ಅಲ್ಲಿಂದ ಓಡೋಕೆ ಶುರು ಮಾಡ್ತಾನೆ. ಅದಕ್ಕೆ ಓಡೋಕ್ಕೆ ಶುರು ಮಾಡಿದಾಗ ಮತ್ತು ಏನು ಮಾಡೋದು ಹೇಳಿ ಅಂತಂದಾಗೆ, ನೀವು ಹೇಳಿದ ಮಾತು ಕೇಳ್ತಾ ಇಲ್ಲ ಅಂತಂದಾಗ ಕಪಿಲು ನೀವೇ ನೀವು ಏನೋ ಕ್ರಿಯೇಟ್ ಮಾಡ್ಕೊಂಡು ಡ್ರಾಮಾ ಆಡ್ತಾಯಿದ್ದೀರಾ ಅಂತ ಕಪಿಲ್ ಹೇಳ್ತಾನೆ. ಅದಕ್ಕೆ ನನಗೇನು ಅವಶ್ಯಕತೆ ಇದೆ ಎಲ್ಲ ಕ್ರಿಯೇಟ್ ಮಾಡಿ ಮಾಡುವಂಥದ್ದು ಹೇಳಿದ್ದು, ಇದು ಜಗದೀಶ್ ಚಂದ್ರ ಅವರ ಆಸೆಯಾಗಿದೆ, ಅವರು ಅವ್ರ ಪ್ರಕಾರ ನೀವು ಹೋಗಲೇಬೇಕಾಗುತ್ತೆ, ಇದು ನನ್ನ ಆಯ್ಕೆ ಅಲ್ಲ ಜಗದೀಶ್ನ ಆಯ್ಕೆ ಅಂತ ಹೇಳ್ತಾನೆ. ಅದಕ್ಕೆ ಈಗ ಮುಂದೆ ಏನು ಮಾಡೋದು ಅಂತ ಮುಂದೆ ಒಂದು ಒಂದು ಹೇಳ್ತೀನಿ ಘಟನೆನ, ಅದನ್ನು ನಿಮ್ಗಿಷ್ಟ ಇದ್ದರೆ ಕೇಳಿ, ಇಲ್ಲದ್ರೆ ಬಿಡಿ ಅಂತ ಹೇಳ್ತಾನೆ. ಸರಿ ಆಯಿತು ಹೇಳಿ ನೋಡೋಣ ಅಂತ ಹೇಳ್ತಾನೆ. ಸಂಜೀವ ರಾಘವ ನನ್ನ ಶ್ರಾದ್ದಕ್ಕಿಂತ ಮುಂಚೆ ಬಂದು ಇಲ್ಲಿ ಸ್ಟೇ ಆಗಿಲ್ಲ ಅಂದರೆ, ಒಂದು ವೇಳೆ ಮನೆಯವರೆಲ್ಲ ಇದಕ್ಕೆ ಅಡ್ಡಿ ಆದರು ಅಂದರೆ ನನ್ನ ಇಡೀ ಸಮಸ್ತ ಆಸ್ತಿಯನ್ನು ಅನಾಥ ಆಶ್ರಮಕ್ಕೆ ಹೋಗಬೇಕು ಅಂತ ಈ ವಿಲ್ಲಲ್ಲಿ ಬರೆದಿದ್ದಾರೆ ಅಂತ ಹೇಳ್ತಾನೆ. ಆವಾಗ ಹೇಳಿದ ತಕ್ಷಣ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಇಲ್ಲಿ ರಚನಾಗೆ ನಿಧಿಯಿಂದ ಕಾಲ್ ಬರುತ್ತೆ. ಅಕ್ಕ, ಮನೋಹರ್ ದೊಡ್ಡಪ್ಪ ಇಲ್ಲಿ ಮನೆಗಿಲ್ದಾಗ ಎಲ್ಲ ಹುಡುಕಿದೆ, ಅಲ್ಲಿ ಒಂದು ನನಗೆ ಕಲರ್ ಕಲರ್ ಗುಬ್ಬಚ್ಚಿಗಳು ಸಿಕ್ಕುವಕ್ಕ, ಅದರಲ್ಲಿ ಈ ಥರ ಎಲ್ಲ ರಚನಾ ಬಂಗಾರಿ ಮುದ್ದು ಮಗಳೇ ಅಂತೆಲ್ಲ ಬರೆದಿತ್ತು ಅಂತ ಹೇಳಿದಾಗ ಅವಳು ಶಾಕ್ ಆಗ್ತಾಳೆ. ಹೌದಾ, ಹಾಗಾದರೆ ನನಗೆ ಸಂದೇಶ ನಾನು ನೊಂದಿದಾಗೆಲ್ಲ ಸಂದೇಶ ಕಳಿಸ್ತಾ ಇದ್ದದ್ದು ಅವರೇನಾ, ಅಪ್ಪನ ನನ್ನ ಅಪ್ಪನ ಕಳಿಸ್ತಾ ಇದ್ದದ್ದು ಅಂತ ಹೇಳ್ತಾಳೆ. ಅದಕ್ಕೆ ಹೌದು ಅಕ್ಕ, ಕಳಿಸ್ತಾ ಇದ್ದದ್ದು ಅವರೇ, ಆದರೆ ಕ್ರೆಡಿಟ್ ಎಲ್ಲ ತಗೋ ಕ್ರೆಡಿಟ್ ಎಲ್ಲ ತೊಗೊತಾ ಇದ್ದದ್ದು ಮಾತ್ರ ವಜ್ರೇಶ್ವರಿ ದೊಡ್ಡಮ್ಮ ಅಂತ ಹೇಳ್ತಾಳೆ. ಅಮ್ಮನ ಬಗ್ಗೆ ಎಲ್ಲ ಹುಡುಕಿದೆ, ಆದರೆ ಏನೂ ಸಿಗ್ತಾ ಇಲ್ಲ ಅಂತ ಹೇಳ್ತಾಳೆ. ಸರಿ ಆಯಿತು, ಇಲ್ಲಿಗೆ ಎನಫ್ ಮಾಡಿಬಿಡು, ಈಗ ಸದ್ಯಕ್ಕೆ ಏನು ಬೇಡ, ನೀನೇ ನೋಡ್ದೆಲ್ಲ ನಿನ್ನೆ ಜೀವನ ಬಗ್ಗೆ ಎಲ್ಲ ಹೇಳಿದ್ದು ಅಂತ ಹೇಳಿದಾಗ, ಹೌದು ಅಕ್ಕ, ಅಷ್ಟು ದೊಡ್ಡ the great king of Jagadish ಅವ್ರ ಮಗ, ಆದರೆ ಈ ಥರ ಫುಟ್ಪಾತಲ್ಲಿ ಚಿತ್ರಾನ್ನ ಮಾರ್ಕೊಂಡು ಇದ್ದಾರಲ್ವ, ಅದೇ ನನಗೆ ತುಂಬ ಬೇಜಾರು ಅನ್ನಿಸ್ತು ಅಕ್ಕ ಅಂತ ಹೇಳಿದಾಗೆ, ಸರಿ ಆಯಿತು ಇಲ್ಲಿಗೆ ಬಿಡು, ಮುಂದೆ ನೋಡೋಣ, ಆಗೋಗಿರೋ ಮುರಿದೋಗಿರೋ ಸಂಬಂಧಗಳ ಬಗ್ಗೆ ನಾನು ಉಳಿಸ್ಕೊಳೋದು ಬೇಡ, ಈಗಿರೋ ನನ್ನ ಗಂಡನ ಫ್ಯಾಮಿಲಿ, ನನ್ನ ಗಂಡನ ಸಂಬಂಧ ಉಳಿಸ್ಕೊಳೋದು ಮುಖ್ಯ ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಆಯ್ತಕ್ಕ, ನೀನು ಫ್ಯಾಮಿಲಿ ಕಡೆಗೆ ನೋಡು ಅಂತ ಅವಳು ನಿಧಿ ಹೇಳಿದಾಗ, ಸರಿ ಆಯಿತು ಕಣೆ, ಇಡ್ತೀನಿ ಫೋನು ಅಂತ ಇಲ್ಲಿಗೆ ಕಟ್ ಮಾಡ್ತಾಳೆ. ಇಲ್ಲಿ ಅನಾಥಾಲಯಕ್ಕೆ ಆಸ್ತಿ ಹೋಗುತ್ತೆ ಅನ್ನೋ ವಿಷಯಕ್ಕೆ ಎಲ್ಲರೂ ಬೇಜಾರು ಮಾಡಿಕೊಂಡು ಶಾಕಲ್ಲಿ ನಿಂತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. Thank you for the watching.